ರಾಜ್ಯದೆಲ್ಲೆಡೆ ಸುದ್ದಿಯಾಗಿದ್ದ lakkundi ನಿಧಿ ಪತ್ತೆ ಪ್ರಕರಣದ ಬೆನ್ನಲ್ಲೇ ಮತ್ತೊಂದು ಚಕಿತಕಾರಿ ಘಟನೆಗೆ Gadag ಜಿಲ್ಲೆ ಸಾಕ್ಷಿಯಾಗ್ತಾ ಇದೆ. ಮುಂಡರಗಿ ತಾಲೂಕಿನ KORLAHALLI ಗ್ರಾಮದಲ್ಲಿ ಚಕಿತಕಾರಿ ಬೆಳವಣಿಗೆ ನಡೆದಿದ್ದು, ಕತ್ತಲಾದ್ರೆ ಸಾಕು ನಿಗೂಢವಾಗಿ ಕೇಳಿ ಬರುತ್ತಿರುವ ಗ್ರಾಮಸ್ಥರ ನಿದ್ದೆಗೆಡಿಸಿದೆ.
ಬರೀ ಇದ ನೋಡ್ಕೊಂತ ಕುಂದಿರ್ತಾಳ, ಇನ್ನು ಮುಂದೆ ಏನ್ ಮಾಡ್ತಾಳ ಕೇಳ್ರಿ.
ನೀನ ಕೇಳ್ಬಿಡು.
ಬರೇ ಶಬ್ದ ಮಾಡ್ಕೊಂತ ಕುಂತ್ರ ಜನರನ್ನ ಹೆದರ್ಸ್ಕೊಂತ ಏನ ಹೇಳ್ಬೇಕತ್ತಾನ.
ಇದು ದೈವದ ಗೆಜ್ಜೆ ಶಬ್ದ ಎನ್ನುತ್ತಿರುವ ಗ್ರಾಮಸ್ಥರು ಕೆಲ ದಿನಗಳ ಹಿಂದೆ ಭಗ್ನವಾಗಿದ್ದ ದುರ್ಗಮ್ಮ ದೇವಿ ಮೂರ್ತಿಯನ್ನ ವಿಸರ್ಜಿಸಿ ಹೊಸ ಮೂರ್ತಿ ಪ್ರತಿಷ್ಠಾಪಿಸಲು ಮುಂದಾಗಿದ್ರು. ಮೂರ್ತಿ ಸಿದ್ಧಪಡಿಸಿ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಇರಿಸಿ ಮೂರ್ತಿಗೆ ಬಣ್ಣ ಕೊಡುವುದಷ್ಟೇ ಬಾಕಿ ಇದ್ದು, ಇದೀಗ ಗೆಜ್ಜೆ ಸಪ್ಪಳ ಕೇಳಿ ಬರುತ್ತಿದೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಅದ್ಧೂರಿಯಾಗಿ ಮೂರ್ತಿ ಪ್ರತಿಷ್ಠಾಪನೆಗೆ ತಯಾರಿ ನಡೆದಿದೆ. ಆದ್ರೆ ಕಳೆದ 2-3 ದಿನಗಳಿಂದ ಗ್ರಾಮದ ತುಂಬೆಲ್ಲ ವಿಚಿತ್ರ ಗೆಜ್ಜೆ ಶಬ್ದ ಕೇಳಿ ಬರ್ತಾ ಇದ್ದು, ಗೆಜ್ಜೆ ಶಬ್ದಕ್ಕೆ ಆತಂಕಗೊಂಡ ಜನರು ನಿದ್ದೆಯನ್ನೇ ಮರ್ತಿದ್ದಾರೆ. Rise of news, Mundargi.